ನೋಡಪ್ಪ ನಾನು ಸ್ವಾಮಿ ಈ ತರ ಸಾರ್ವಜನಿಕವಾಗಿ ಅದಕ್ಕೇನು ಆ ಗ್ರಾಮ ಸಭೆಗೆಲ್ಲ ಕಾಯ್ಬೋಣ ಕುಂದ ಸಭೆಗೆನೆ ಒಂದು ಯಾವ್ದು ಚರ್ಚೆ ಅಂತ ಹೇಳಿ ಪರ್ಟಿಕ್ಯುಲರ್ ಆಗಿ ಜಾಗ ಬಿಡ್ತಾರ ಎಂಟೈರ್ ಗ್ರಾಮಿಫೈಂಟಿಫೈ ಆದ್ರೆ ಅದನ್ನ ಮಾಡಾಕೇನೆ ನಾನು ದುಡ್ಡು ಕಟ್ಟಿಗೆ ಬಂದಿದ್ದು ಬಂದ್ರು ಏ ನೀನ್ ಅಲ್ಲೇನು ಅವ್ರ ನಳಿಯಕೋ ಬಿಡ್ಲಿಲ್ಲ

ಔಷಧ ಸಾರ್ವಜನಿಕರಿಗೆ ಒಂದ್ ಕೆಲಸ ಆಗಬೇಕಂದ್ರೆ ಎಲ್ಲರೂ ಕೈ ಜೋಡಿಸಿ ಸಹಕಾರ ಕೊಟ್ರನೆ ಕೆಲಸ ಆಗೋದು ಇಲ್ಲ ಅಂದ್ರೆ ಸುಮ್ನೆ ನೀವು ಅಧಿಕಾರಿಗಳನ್ನ ಬ್ಲೇಮ್ ಮಾಡಿದ್ರು ಅಥವಾ ಸದಸ್ಯರ ಬ್ಲೇಮ್ ಮಾಡಿದ್ರೆ ಪ್ರಯತ್ನ ಆಗೋದಿಲ್ಲ ನನ್ಗಾಗಬೇಕು ಸರ್ ನೀ ನಂದು ಹೋಗ್ಲಿ ಇನ್ನೊಬ್ಬ ಹೋಗ್ಲಿ ಯಾತಾದ್ರು ಹೋಗ್ಲಿ ಲೈನ್ ಎಳಿರಿ ಗ್ರಾಮ ನಿಂತ್ಕೋಬೇಕು ಅಷ್ಟೇ ಹಾಂ ಸುಮಾರು ತಿಂಗಳ ಐತೆ ನಾನು ಸಿ ಡಿ ಪಿ ಅವ್ರ ಕಡೆ ಮಾತಾಡಿದ್ರೆ ಅಂಗನವಾಡಿ ಈಗ ಅವ್ರೀಗಾರೆ ಏಯ್ ಕೇಳಪ್ಪ ನಿಮಿಷ ಆ ಟೀಚರ್ ಇಲ್ಲ ಅವರು ರಿಟೈರ್ಡ್ ಆದ್ರು ಅದಾದ್ಮೇಲೆ ಎಲ್ಪರ್ ಮುಂಚೆಯಿಂದನೇ ಬರ್ತಾ ಇಲ್ಲ ಈ ಬಗ್ಗೆ ಸಿದರೆ ನಡಿ ಒಂದು ಹತ್ತನ್ನೆರಡು ಜನ ಇದ್ರು ಸ ಕರೆಕ್ಟಾಗಿ ನಡೀತಿಲ್ಲ ಅನ್ನೋ ಕಾರಣಕ್ಕೆ ಹೋಗ್ತಾ ಇರಲಿಲ್ಲ ಇಲ್ಲ ಅಲ್ಲೇ ತಿಂಗಳುಗಳೇ ಆಗೈತೆ ತಿಂಗಳುಗಳು ಒಂದು ಇನ್ನೊಂದು ಹಾಂ ನೆಟ್ವರ್ಕ್ ಇಲ್ಲ ನಮ್ದು ಮಾಡ್ತಿದ್ದೀನಿ ಕಾಲ್ ಮಾಡಿ ಸಿ ಡಿ ಪಿ ಕಾನ್ಫರೆನ್ಸ್ ಈಗ ಸಿ ಡಿ ಪಿ ನೀನ್ ಸಂಪರ್ಕ ಮಾಡಿದೀರಾ ಸರ್ ನಾನು ಸುಮಾರು ನಾನು ಸುಮಾರು ಎಂಟತ್ತು ಸಲ ರಾಜು ನಾಯಕ್ ಅಂತ ಇದ್ರು ಅವರು ಕೇಳಿರಿ ಡಿಸ್ಟಿಕ್ಕಿಗೆ ಬರೆದಿದ್ದೀವಿ ಅವ್ರಿಗೆ ಬರೆದಿದ್ದೀವಿ ಇವ್ರಿಗೆ ಬರ್ದಿದ್ದೀವಿ ಅಂತ ಸುಮಾರು ಸಲ ಹೇಳ್ತಾ ಇದ್ರು ಈಗ ಟೆನ್ ಡೇಸ್ ಮುಂಚೆಲ್ಲೂ ಮಾತಾಡಿದ್ವಿ ಅವರೇನೋ ಟ್ರಾನ್ಸ್ಫರ್ ಆಗಿದ್ದಾರಂತೆ ಹಾಂ ಅದು ಒಂದು ಎರಡನೇದು ಹೆಲ್ಪರ್ ಇಲ್ಲ ಎರಡು ಕಾಲ್ಪರ್ ಆಗಬೇಕು ಈ ಅದು ಬಿಲ್ಡಿಂಗು ಇನ್ನೇನು ಕೇಸ್ ಏನಾದರೂ ಮಳೆ ಜಾಸ್ತಿ ಆದರೆ ಅದೆಲ್ಲ ತೇವಾಗಿ ಬೂಸ್ಟ್ ಬಂದುಬಿಡುತ್ತೆ ಮೇಲುಗಡೆ ಅದಕ್ಕೆ ಎಸ್ ಡಿ ಆರ್ ಎಫಲ್ಲಿ ನಾವು ಸಿ ಡಿ ಪಿ ಒ ಕಡೆಯಿಂದ ಹೇಳಿ ಎರಡು ಲಕ್ಷದ್ದು ಗ್ರ್ಯಾಂಟ್ ಕೇಳಿದ್ವಿ ಅದು ಕಳಿಸಿ ಒಂದು ವರ್ಷ ಆಯ್ತು ಇವತ್ತಿನವರೆಗೂ ಅದು ಅಪ್ರೂವಲ್ ಕೊಟ್ಟಿಲ್ಲ ಮತ್ತೆ ಪದೇ ಪದೇ ಅದು ಮಳೆ ಆಗದ್ರೆ ಹಾಂ ಅಲ್ಲ ಮೇಲೆ ಶೀಟ್ ಹಾಕೋಕ್ಕೆ ಪೂರ್ತಿ ಇಲ್ಲಾಂದ್ರೆ ಬಿಲ್ಡಿಂಗ್ ಹಾಳಾಗೋಗುತ್ತದೆ ಹೆಂಗ ಗೊತ್ತಾಗಬೇಕಪ್ಪ ಊರಾಗೆ ನಿಮ್ಗೂ ನಿಮ್ದು ಸೀಗಲಿಗೆ ನಿಮ್ದು ತಾನೆ ನೀವೇ ಹೊರಗಿದ್ದೀರಾ ಹಂಗಲ್ಲ ಮತ್ ಬರ್ಲೇಬಾರ್ದು ಇವತ್ತು ಹಾ ಅದೇ ಅದೇ ಇದಕ್ಕೆ ಸಜ್ಜಾಗ ಹೋಗೈತೆ ಹಿಂದೆ ಕಡೆ ಒಂದ್ ಎರಡು ಕರೆದಿದ್ದೀನಣ ಯಾರು ಬಂದಿಲ್ಲ ಈಗ ಹೇಳ್ತೀಯ ಹ್ಮ್ ಇಲ್ಲೇ ಬಾಕ್ ಸಿಕ್ಕಿನಪ್ಪ ನಾನು ಕೆಲಸ ಕರೆಕ್ಟಾಗಿ ಮಾಡ್ತಿದ್ದೀನ ಇಲ್ಲೋ ಯಾರನ್ನ ಹೇಳ್ರ ಮರಿ ಅಂದ್ರೆ ಯಾರು ಹೇಳಲಿಲ್ಲ ಹ್ಮ್ ಇನ್ನೇ ತಪ್ಪಿದ್ರೆ ಹೇಳ ಅದು ನಾನು ಹ್ಮ್ ಇಲ್ಲ ನೀವಾದ್ರೆ ಕೇಳಬೇಕಿತ್ತಲ್ಲ ಏನಾದರೂ ಸಮಸ್ಯೆ ಇದ್ರೆ ಹೇಳಪ್ಪ ಅದು ಆತ ನಮ್ಮ ಬಗೆಹರಿಸ್ನ ಕೊಡ್ತೇನೆ ಇಲ್ಲ ನಮ್ಮ ಗಮನಕ್ಕೆ ಏನು ಬಂದಿಲ್ಲ ಈಗ ಆದರೆ ನೀನೇ ಗ್ರ್ಯಾಂಡ್ ಕೊಡ್ತೀನಿ ನಾನು ನಾನೇ ಹೇಳ್ತೀನಿ ಸಿ ಡಿ ಪಿ ಹೋಗಿ ಏನು ಹೇಳಿದೆ ಅದು ಗ್ರ್ಯಾಂಟ್ ನನಗೆ ಕೊಡ್ರಿ ನನ್ನ ಕಡೆಯಿಂದ ಈಗ ನನ್ನ ಕೆಲಸ ಐತೆ ನನ್ನ ಕೆಲಸನೂ ಸೇರಿ ಅದಕ್ಕಿನ್ನ ನನ್ನ ಕಡೆಯಿಂದ ಹತ್ತು ಸಾವಿರ ಬಿದ್ದರೂ ಸರಿನೇ ನಾನು ಅದನ್ನು ರಿಪೇರಿ ಮಾಡಿಸ್ತೀನಿ ಅಂತೆ ನಾಗೇಂದ್ರಪ್ಪರ್ಗು ಹೇಳಿದೆ ಅದೇನೋ ನನ್ನ ನಂದೊಂದು ಒಂದು ಸಿಸ್ಟಮ್ ಇರೋದ್ರಿಂದ ಅವರೆಲ್ಲ ಅವನ್ನ ಬೈಫರ್ಗೇಷನ್ ಮಾಡೇ ತಳ್ತಾ ಇದ್ದಾರೆ ಅನ್ಸುತ್ತೆ ತೊಂದರೆ ಇಲ್ಲ ಉಳಿದ್ರೆ ಎಲ್ಲ ರಾಸ್ತಿ ನಿನ್ನ ಮಕ್ಳು ಹೋಗ್ಲಿಲ್ಲ ಅಂದ್ರೆ ನನ್ನ ಮಕ್ಕಳಾದರೂ ಹೋಗ್ತಾರೆ ಇನ್ನೊಬ್ರು ಮಕ್ಕಳಾದ್ರೂ ಹೋಗ್ತಾರೆ ಕೊಡ್ಸು ಅದಕ್ಕೆ ನಂದೊಂದಷ್ಟು ಆದರೆ ಅಥವಾ ನಾನು ಶ್ರಮನಾದ್ರೂ ನಾನು ಅದಕ್ಕೆ ಹಾಕಿ ಮಾಡ್ತೀನಿ ಏನಂದ್ರೆ ನಮ್ಮೂರನ್ನ ಕಾಣ್ ನಾನು ಇಷ್ಟು ಚೆನ್ನಾಗಿ ಮಾಡ್ಬೋದು ಅನ್ನೋದು ಅಷ್ಟೇ ಶೀಟ್ ಹಾಕಿರ ನಾನು ಪೂರ್ತಿ ಕಾಂಪೌಂಡ್ ಏನಾಯ್ತು ಅಷ್ಟಕ್ಕೂ ಶೀಟ್ ಹಾಕಿಬಿಟ್ರಿ ತಿರುಗೋದಕ್ಕೆ ತೊಟ್ಟಿ ಇವರಲ್ಲ ಇವರಲ್ಲ ಬಂದು ಅದನ್ನ ಹೇಳ್ಬಿಡೋದೇನು ಅಂಗನವಾಡಿ ಶಾಪ್ ಆಗಿದೆ ಅಂತಲ್ಲ ಯಾಕೆ ಹಿಂದಿನವರು ಮಾಹಿತಿ ಇದೆಯಾ ಸಿಗ್ಲಿ ನಾದರು ಗ್ರಾಮ ಪಂಚಾಯತಿ ಬರುತ್ತೆ ಒಂದ್ ನಿಮಿಷ ಅಲ್ಲಿನ ಸದಸ್ಯರಿದ್ದಾರೆ ಅವ್ರಿಗೆ ಕೊಡ್ತೀನಿ ಏನಾಗಿತ್ತು ಅಂತ ಹೇಳಿ ಸುಮ್ಮನೆ ಕೇಳ ಅವ್ರಿಗೆ ಸರ್ ನಮಸ್ತೆ ನಮಸ್ತೆ ಮೇಡಮ್ ಅಂಗನವಾಡಿದು ಬಿಲ್ಡಿಂಗ್ ಅದು ಮಳೆ ಬಂದ್ರೆ ಲೀಕ್ ಆಗಿ ಒಟ್ಟು ಬಾಚಿ ಕಟ್ಟಿ ಬಿಲ್ಡಿಂಗು ಸಮಸ್ಯದ್ರು ಆಗಸ್ಟ್ ತಿಂಗಳಿಂದ ಇಲ್ಲ ಮೇಡಮ್ ಅದಕ್ಕಿಂತ ಮುಂಚೆ ಎಲ್ಪರ್ ಏನೋ ಅವ್ರದ್ದು ಮತ್ತೆ ಟೀಚರ್ದು ಇಶ್ಯೂ ಇರೋದ್ರಿಂದ ಅವ್ರು ಸುಮಾರು ಎರಡು ವರ್ಷದಿಂದ ಎರಡು ಮೂರು ವರ್ಷದಿಂದ ಅವ್ರು ಬರ್ತಾ ಇಲ್ಲ ಆಗಸ್ಟ್ನ ಎಲ್ಪರು ಎರಡು ಮೂರು ವರ್ಷದಿಂದ ಬತ್ತಿಲ್ಲ ಟೀಚರು ಆಗಸ್ಟಿಗೆ ರಿಲೀಸ್ ಆದರು ಅದಾದ್ಮೇಲೆ ಕಾಲ್ ಫಾರ್ ಮಾಡಿ ಅಂತ ಹೇಳಿ ಸಿಡಿಪಿ ಪಿ ಬಗ್ಗೆ ಸುಮಾರು ಸಲ ನಾನು ಕಮ್ಯುನಿಕೇಟ್ ಮಾಡ್ತಾನೆ ಇದ್ದೆ ನಾವೇನೋ ಡಿಸ್ಟಿಕ್ಕಿಗೆ ಬರ್ದಿದ್ದೀವಿ ಹಂಗೆ ಹಿಂಗೆ ಅಂತಾನೆ ಹೇಳ್ತಾನೆ ಇದ್ರ ಬಿಟ್ರೆ ಇವತ್ತಿನವರೆಗೂ ಅದು ಆಗಿಲ್ಲ ಮತ್ತೆ ಈಗ ಸಂಪೂರ್ಣ ಹೌದಾ ಇಲ್ಲ ಆಗಸ್ಟ್ ಇವ್ರದ್ದು ಆಗಸ್ಟ್ ಇಂದ ಇದಾಗಿರೋದು ಇಲ್ಲಪ್ಪ ನಮ್ಗೇನು ಗೊತ್ತಿಲ್ಲ ಈಗಲೂ ಕೇಳ್ತಾ ಇದ್ದಾರೆ ನಾನು ಸಿಡಿ ಕೇಳಿನಲ್ಲ ಇನ್ನು ಆಗಿಲ್ಲ ಅಂದ್ರೆ ರೆಕಾರ್ಡ್ ಮಾಡಿ ನಿಮ್ಮ ಪ್ರೊಸೀಜರ್ಸ್ ಏನಿದೆ ಅದನ್ನು ಮಾಡಿ ಇಮಿಡಿಯೇಟ್ ಒಂದು ಸಲ್ಯೂಷನ್ ಆಗ್ತದೆ ಜೊತೆಗೆ ಈಗ ಅದು ರೆಕ್ರೂಟ್ಮೆಂಟ್ಗೆ ಏನಾದ್ರು ಹೋಗಿದೆಯಾ ಹೋಗಿಲ್ವಾ ಅದು ಫೈಲ್ ಏನಾಗಿದೆ ಅದ್ರ ಸ್ವಲ್ಪ ಫಾಲೋಅಪ್ ಮಾಡ್ಕೊಬೇಕು ನೋಟ್ ಮಾಡ್ಕೊಳ್ಳಿ ಯಾವ್ದೂ ಪಂಚಾಯತಿ ಸೀಟ್ಗಳಲ್ಲಿ ಕೂಡ ಆಮೇಲೆ ಒಂದು ಸ್ವಲ್ಪ ರಿಪೇರ್ ಅವಶ್ಯಕತೆ ಏನಂತಂದ್ರೆ ಯಾವ ಕ್ಯಾನ್ಸಲ್ ಆಗುತ್ತೆ

ಅದೊಂದು ಇಂಜಿನಿಯರ್ಗ ಸೇರ್ಸೆ ನೋಡೋದ್ರ ಜೊತೆಗೆ ಎಷ್ಟು ಮಿನಿಮಮ್ ಎಷ್ಟು ರಿಕ್ವೈರ್ಮೆಂಟ್ ಇದೆ ಇಮಿಡಿಯೇಟ್ ಅದನ್ನೇಟ್ ಮಾಡೋಕ್ಕೆ ಅಂತ ಅವರು ಓಕೆ ಅದಾದ್ಮೇಲೆ ಇಲ್ಲೊಂದು ಸಿ ಸಿ ರೋಡ್ ಸೇರಿಸಿದ್ದೆ ಸರ್ ಈಗೇನು ಕಂಪ್ಲೇಂಟ್ ಹೇಳ್ತಾ ಇದಾರೆ ಅದು ಇವ್ರ ಮನೆಯಿಂದ ಪಕ್ಕದಿಂದ ಹಿಂಗೆ ಸೇರಿಸಿದ್ದೆ ಅದು ಎನರ್ಜಿನಲ್ಲೇ ಸೇರಿಸಿದ್ದು ಅವಶ್ಯಕತೆ ಐತೆ ಚರಂಡಿ ಮಾಡಲೇಬೇಕು ಬಟ್ ಲಾಸ್ಟ್ ಟೈಮ್ ಫಿಫ್ಟೀನ್ ಫೈನಾನ್ಸಲ್ಲಿ ಸೇರಿಸಿದ್ವಿ ಇಂಜಿನಿಯರ್ ಬಂದು ಮಿನಿಮಮ್ ಒಂದುವರೆ ಅಡಿ ಏನೋ ಅನ್ನೋ ಕಾರಣಕ್ಕೆ ಇದನ್ನ ಕೊಡಕ್ಕೆ ಬರಲ್ಲ ಅಂದ್ರು ಅಲ್ಲಿ ಫುಡ್ ಇನ್ ಲಾರಿ ಬೇರೆ ಹೋಗುತ್ತೆ ಅವ್ರ ಮನೆ ಹತ್ರ ಹಾ ಅದೊಂದು ವಿಸಿಟ್ ಮಾಡ್ಬೇಕೀಗ ಅದಾದ್ಮೇಲೆ ಆ ಕಡೆ ಮುನ್ನೂರ ಹದಿನೆಂಟು ಒಂದು ಕಡೆ ಹೋಗ್ಬೇಕು ಹಾ ಏನೇ ನೋಡಿ

ಅವ್ರದಾ ಆ್ಯಕ್ಚುಲಿ ಪರಿಹಾರ ಕೊಡೋದಕ್ಕೆ ಬೇಕಾರೆ ಅದಾದಮೇಲೆ ಇಲ್ಲೊಂದು ಟ್ಯಾಂಕ್ ಇದೆ ಸರ್ ಅವತ್ತಿಗೆ ಜಾಗ ಕೊಟ್ಟಿದ್ರು ಈಗ ಅವರು ಮನೆ ಕಟ್ಕೊತಿದ್ವಿ ಟ್ಯಾಂಕ್ ತೆರವು ಮಾಡ್ರಿ ಅಂತೇಳಿ ಹೇಳಿದ್ದಾರೆ ನಾವು ಮೀಟಿಂಗಲ್ಲಿ ಮಾತಾಡಿದ್ವಿ ಅದನ್ನು ತೆಗಿಯೋದಾದರೆ ಏನು ಮಾಡ್ಬೋದು ಏನು ಕತೆ ನಿಮ್ಮ ಡೈರೆಕ್ಷನ್ ಅಲ್ಲಿ ಹಾಂ ಡೈರೆಕ್ಟ್ ಯಾವ ಯಾವ್ದೇವ್ರು ಗಣೇಶ ಎಲ್ಲ ಶುಭಾರಂಭ ಆಗಿದೆ ಬನ್ನಿ ಎಲ್ಲ ನೋಡೋದು ಯಾವ ಬೆಂಗಳೂರು